ಬವಣೆಯನ್ನು ನೋಡಿದಂತ ಜಿಲ್ಲಾಧಿಕಾರಿಗಳಿಗೆ.
ಏಕಾಏಕಿ ಈ ಆದೇಶ ಮಾಡಿ ತಪ್ಪು. ಅದಕ್ಕೆ PW engineer, SP, RTO, fire officer, publicity ಎಲ್ಲರೂ ಕೂತು ಡಿಸ್ಕಷನ್ ಮಾಡಿ ಇದು ಆರ್ಡರ್ ಮಾಡಬೇಕಿತ್ತು. ಇದು ಅದು ಸಹ ಬಿದ್ದು ಹೋಯಿತು ಸುಪ್ರೀಂ ಕೋರ್ಟ್. 97ರಲ್ಲಿ ಅನಿಲ್ ಕುಮಾರ್ DC ಅವರು ಈ ಮಂಗಳೂರು ನಗರಕ್ಕೆ ಯಾವ ರಿಕ್ಷಾ ಕೊಡುವುದಿಲ್ಲ ಹೊರಗಡೆ ಅಂತ ಮಾಡಿದ್ದಾರೆ. ಆ ಮೂರು ಆದೇಶ ಇರುವಾಗ ಅದನ್ನು ಒಳಗೆ ಲಿಫ್ಟ್ ಮಾಡಿ ಇದು ಓಪನ್ ಮಾಡಬೇಕಿತ್ತು. ನೀವು ಮಾಡಿದ ಆದೇಶವನ್ನು ನೀವೇ ಕಂಟೆಂಟ್ ಮಾಡಿದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಯಿತು, ಗೊತ್ತಾಯ್ತಾ? ಆಗ ಜಿಲ್ಲಾಧಿಕಾರಿಗೆ ಎಂತ ಉಂಟು, ಅದನ್ನೆಲ್ಲ ಹೊರಗೆ ತರಬೇಕು ಕಾನೂನು ಪ್ರಕಾರ. ಹಾಗೆ ಈ ಏಕಾಏಕಿ ಪಾರ್ಟಿಗೆ ಇದು ಕೊಡೋದಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಆದೇಶ ಮಾಡಿದ ಹೌದು, ಆದರೆ ಇಲ್ಲೇ ಪರಿಸ್ಥಿತಿ ನೋಡಿ ಅವರು ಮಾಡಬೇಕಿತ್ತು.
ನಮ್ಮ ಮಾನ್ಯ ನಗರ ಪಾಲಿಕೆ ಆಯುಕ್ತರಾದಂಥ ಶ್ರೀಯುತ ಸುಧೀರ್ ಕನ್ನೂರು ಅವರು ಒಂದು ಹೇಳಿಕೆ ಕೊಟ್ಟಿರ್ತಾರೆ. ಇಲ್ಲಿ 264 ರಿಜಿಸ್ಟ್ರೇಷನ್ ಪಾರ್ಕ್ ಇದೆ ಅಂತೇಳಿ ಅವರು ಹೇಳುತ್ತಾರೆ. ಸ್ವಾಮಿ, ನೀವು 264 ಬೇಡ ಸ್ವಾಮಿ, ನಮಗೆ 100 ಪಾರ್ಕನ್ನು ನೀವು ತೋರಿಸಿ. ಆ 100 ಪಾರ್ಕಲ್ಲಿ ಎಲ್ಲಿ ವಾಹನ ನಿಲುಗಡೆ ಮಾಡಬಹುದೆಂದು ನೀವು ಸಹ ಸ್ಥಳ ಮಹಾನಗರ ಪಾಲಿಕೆ ವತಿಯಿಂದ ತೋರಿಸಿ. 264 ಕೇಳ್ತಾ ಇಲ್ಲ ನಿಮ್ಮ ಹತ್ರ. 264 ಬೇಡ, 100 ಪಾರ್ಕ್ ಕನಿಷ್ಠ ನಿಮ್ಮ ನಗರ ಪಾಲಿಕೆ ಅಧಿವೇಶನದಡಿಯಲ್ಲಿ. ಸ್ಮಾರ್ಟ್ ಸಿಟಿ ಹೇಳ್ತೀರಾ, ನಾಚಿಕೆ ಆಗಬೇಕು ನಗರ ಪಾಲಿಕೆಗೆ ಸ್ಮಾರ್ಟ್ ಸಿಟಿ ಹೇಳಲಿಕ್ಕೆ. ಸ್ವಾಮಿ, ಬಡಪಾಯಿ ರಿಕ್ಷಾದವರು ನೀವು ಹೇಳ್ತೀರಿ 500 ರೂಪಾಯಿಗೆ ರಿಕ್ಷಾ ಚಾಲಕನಿಗೆ ಪರವಾನಗಿ ಕೊಟ್ಟಿದ್ದೆ. ಸರಿ, ನಿಮ್ಮ ಸ್ಮಾರ್ಟ್ ಸಿಟಿ, ನಿಮ್ಮ ಅನುಭವ ಒಳ್ಳೆಯ ಒಳ್ಳೆಯ ವಿಷಯ. ನಿಮಗೆ ಪ್ರತಿ ಸಲ ನಿಮ್ಮ ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಯಾವುದಾದರೂ ಒಂದು ಯೋಜನೆ ಬರುವಾಗ ಕೇವಲ ಅದರ ಹೊಡೆತ ಬಡಪಾಯಿ ರಿಕ್ಷಾ ಚಾಲಕನಿಗೆ ಮಾತ್ರವಾ? ಬೇರೆ ಯಾವ ಸಂಸ್ಥೆ ಕಾಣುದಿಲ್ಲವಾ? ಮಂಗಳೂರಿನಲ್ಲಿ ಈಗ ಎಷ್ಟು 319 ಸಿಟಿ ಬಸ್ಸುಗಳಿವೆ ನೋಡುವ. ಯಾವ ಊರಿಗೆ ಸಿಟಿ ಬಸ್ ಇಲ್ಲ? ಯಾಕೆ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಅವರನ್ನು ಬಸ್ ಹಾಕ್ಲಿಕ್ಕೆ ನೀವು ಬಿಡುದಿಲ್ಲ? ಹಾಕಿಸಿ ನೀವು ಬಸ್ಸು. ವಿದ್ಯುತ್ ಚಾಲಿತ ಬಸ್ಸುಗಳಿವೆ, ಎಲೆಕ್ಟ್ರಿಕ್ ಬಸ್ಸುಗಳಿವೆ, ಹಾಕಿಸಿ ಬಸ್ಸುಗಳನ್ನು. ಅದು ನಿಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ. ನಿಮ್ಮ ಕೈಯಲ್ಲಿ ಸಾಧ್ಯ ಏನು ಗೊತ್ತುಂಟ? ನಾವು ದಿನಕ್ಕೆ 35 ರೂಪಾಯಿಯ ಬಡಪಾಯಿ ಆಟೋ ರಿಕ್ಷಾಗಳು ನಾವು ದುಡಿತೇವಲ್ಲ, ಅದು ಮಾತ್ರ ನಿಮ್ಮಿಂದ ಸಾಧ್ಯ. ನಿಮಗೆ ನಮ್ಮ ಹೊಟ್ಟೆಗೆ ನಿಮಗೆ ಬಟ್ಟೆ ಕಟ್ಟಿ ತಣ್ಣೀರು ಬಟ್ಟೆ ಕಟ್ಟಿಸ್ಲಿಕ್ಕೆ ನಿಮಗೆ ಸಾಧ್ಯ ಉಂಟು. ಆದರೆ ನಿಮಗೆ ಶ್ರೀಮಂತರ ಹತ್ರ ನಿಮಗೆ ನಾನು ಇವತ್ತು ಓಪನ್ ಚಾಲೆಂಜ್ ಮಾಡ್ತೇನೆ. ನಿಮಗೆ ಸೂಟ್ ಕೇಸ್ ಹೋಗಿದೆ ಇಲ್ಲ ಅಂತೇಳಿ ನೀವು ಬಂದು ಪ್ರಮಾಣ ಮಾಡಿ. ಇಲ್ಲ, ನಾವು ತೆಗೆದ ಇಲ್ಲ, ಪ್ರಾಮಾಣಿಕವಾಗಿ ಕೊಟ್ಟಿದ್ದೇವೆ. ಯಾವ ಆಧಾರದ ಮೇಲೆ ಅವರಿಗೆ ನೀವು ಈಗ ಕೊಡ್ತಾ ಇದ್ದೀರಾ? ಯಾಕೆ ನಿಮಗೆ ಸ್ಮಾರ್ಟ್ ಸಿಟಿ ಖಾಲಿ ಮಂಗಳೂರು ಮಾತ್ರ ಕಾಣುದಾ? ನೀವು ಕೊಡಿ, ಅವರು ದುಡಿಲಿ. ನಿಮ್ಮ ಕೇಂದ್ರ ಸರ್ಕಾರದ ಒಂದು ಉತ್ತಮವಾದ ಯೋಜನೆ ಇದ್ರೆ ಅದಕ್ಕೆ ನಮ್ಮ ಯಾವುದೇ ರೀತಿಯ ಅಭ್ಯಂತರ ಇಲ್ಲ. ಆದರೆ ನೀವು ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಸಂಚರಿಸಲು ಅನುಮತಿ ಇದ್ರೆ ಅದನ್ನು ಸುಳ್ಯಕ್ಕೆ ಕಳಿಸಿ, ಪುತ್ತೂರಿಗೆ ಕಳಿಸಿ, ಬೆಳ್ತಂಗಡಿಗೆ ಕಳಿಸಿ. ಅಲ್ಲಿ ನಾವು 8,000 ಜನ ಕೇವಲ ನಿಮ್ಮ ಕಣ್ಣಿಗೆ ಕಾಣುವುದು ಮಾತ್ರ. ನಮ್ಮ ಒಂದೊಂದು 8,000 ಜಿಲ್ಲೆ ನಮ್ಮ ನಗರದ ಚಾಲಕರು ಮನಸ್ಸು ಮಾಡಿದರೆ 1 ಲಕ್ಷ ಚಿಲ್ಲರೆ ಓಟು ನಮ್ಮ ಕೈಯಲ್ಲಿದೆ. ಯಾವ ಸರ್ಕಾರವನ್ನು ತರುವ ಆದ್ಯತೆ ನಮಗಿದೆ. ಇವತ್ತು ನೀವು ಕುತ್ಕೊಂಡಿದ್ದೀರಾ ಆದ್ರೆ ಅದಕ್ಕೆ ಕಾರಣ ನಾವು ಚುನಾವಣೆಯಲ್ಲಿ ನಿಮ್ಮನ್ನು ನಂಬಿ ಮತ ಹಾಕಿದ್ದು. ನಿಮಗೆ ಮತ ಹಾಕಿದ್ದಕ್ಕಾಗಿ ನೀವು ನಮಗೆ ಕೊಟ್ಟದ್ದೇನು? ಇದು ಬೀದಿ ಬದಿಯಲ್ಲಿ ಮಲಗಲಿಕ್ಕ ಇದು ಕೊಟ್ಟದ್ದು? ಇಷ್ಟೇ ಒಂದು ಚಾಲಕರು ಇವತ್ತು ಅವರವರ ಮಕ್ಕಳನ್ನು ಮನೆಯವರನ್ನು ಬಿಟ್ಟು ಈ ನಾವು ಬರೋದು ಬೆಳಿಗ್ಗೆ ಒಂದು 7 ಗಂಟೆಗೆ ದುಡಿಲಿಕ್ಕೆ 500 ರೂಪಾಯಿ ದುಡಿಲಿಕ್ಕೆ ಆಗ್ತಾ ಇಲ್ಲ ಸ್ವಾಮಿ. ನೀವು ನಮಗೇನಾದರೂ ಸ್ಕೀಮ್ ಕೊಡ್ತೀರಾ? ಯಾವ ಸ್ಕೀಮಿಗೆ ಹೋಗ್ಲಿ, ನೀವು ಯಾವುದೇ ಇದಕ್ಕೆ ಹೋಗ್ಲಿ, 5 ಲಕ್ಷ ರೂಪಾಯಿವರೆಗೆ ಕೊಡ್ತೀನಿ ಅಂತ ಹೇಳ್ತೀರಾ. ಅಲ್ಲಿ ವೆನ್ಲಾಕಲ್ಲಿ ಬಂದು ಒಮ್ಮೆ ನೋಡಿ, ನಮ್ಮ ಅವಸ್ಥೆ ನೋಡಿ, ಯಾವುದು ಉಚಿತದಲ್ಲಿ ಸಿಗ್ತದೆ ನೋಡಿ. ನೀವು ಎಲ್ಲದಕ್ಕೆ ಸಿಗ್ತದೆ ಸಿಗ್ತದೆ ಯಾವುದು ಸ್ವಾಮಿ? ನಮಗೆ ಮೊದಲಿಗೆ ನಮಗೆ ದುಡಿಲಿಕ್ಕೆ ಒಂದು ನ್ಯಾಯ ಒದಗಿಸಿಕೊಡಿ, ಆಮೇಲೆ ನೀವು ಏನು ಬೇಕಾದರೂ ಮಾಡಿ, ನಮ್ಮ ಅಭ್ಯಂತರ ಇಲ್ಲ. ನಾವು ಈಗಲೂ ಹೇಳ್ತೇವೆ, ಸ್ಪಷ್ಟವಾಗಿ ಹೇಳ್ತೇವೆ, ಯಾವ ಕಾರಣಕ್ಕೂ ನಮ್ಮದು ಕೇಂದ್ರ ಸರ್ಕಾರದ ಬ್ಯಾಟ್ರಿ ಚಾಲಿತ ಆಟೋ ರಿಕ್ಷಾಗಳಿಗೆ ವಿರೋಧವಿಲ್ಲ. ಅವರಿಗೂ ನಮಗೆ ಏನು ವಲಯ ಒಂದರಲ್ಲಿ ದುಡಿಬೇಕು ಅಂತ ಹೇಳಿ ಒಂದು ಪರ್ಮಿಟ್ ಕಾನೂನು ಇದೆ, ಅದೇ ಕಾನೂನಿನಲ್ಲಿ ಅವರಿಗೂ ಅವಕಾಶ ಮಾಡಿಕೊಟ್ಟು ದುಡಿಲಿ ಸ್ವಾಮಿ, ನಮ್ಮದು ಏನು ಅಭ್ಯಂತರ ಇಲ್ಲ. ಈ
ಒಂದು ಅನಾನುಕೂಲ ಸಮಸ್ಯೆ ಬಂದೊದಗಿರಿಂದ ಇವತ್ತು ನಾವು ಪ್ರತಿಭಟನೆ ಮಾಡುವಂತ ಪರಿಸ್ಥಿತಿ ಬಂತು ಸ್ವಾಮಿ. ಯಾಕೆಂದ್ರೆ ಎಷ್ಟೋ ಒಂದು ಮನವಿಗಳನ್ನ ನಾವು ಈ ಬ್ಯಾಟರಿ ಚಾಲಿತ ಆಟೋ ರಿಕ್ಷಾ ವಿರುದ್ಧವಾಗಿ ನಾವು ಕೊಟ್ಟಿದ್ದೆವು. ಆದರೆ ಬ್ಯಾಟರಿ ಚಾಲಿತ ಆಟೋ ಚಾಲಕರ ವಿರುದ್ಧವಾಗಿ ಅಥವಾ ಆಟೋದ ಬಗ್ಗೆ ನಾವು ವಿರುದ್ಧವಾಗಿ ಕೊಡುವುದಂತಲ್ಲ. ಆದ್ರೆ ಯಾವುದೇ ಒಂದು ಕಾರ್ಯಕ್ರಮ ಹಮ್ಮುದಾದರೂ ಅದಕ್ಕೊಂದು ಪ್ರಾಧಿಕಾರ ಎಂಬುದಿದೆ. ಆದರೆ ಒಂದು ಸ್ವಂತ ಕಂಪನಿಯೇ ಅಥವಾ ಕಂಪನಿಯ ಸಿದ್ಧಾಂತಗಳಿಗೆ ಅನುಗುಣವಾಗಿ ಈ ಬ್ಯಾಟರಿ ಚಾಲಿತ ಆಟೋ ರಿಕ್ಷಾವನ್ನು ಈ ಮಂಗಳೂರು 8 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈ ಬರುವಂತೆ ಮಾಡಿರುವುದು ಇದು ಖಂಡನೀಯ. ಯಾಕೆಂದರೆ ಈ ಹೇಳ್ತಾ ಇದ್ದಾರೆ, ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಕಂಪನಿಯವರು ಹೇಳ್ತಾ ಇದ್ದಾರೆ, ಪ್ರತಿ ಜನರು ಹೇಳೋ ಬಾಯಲ್ಲಿ ಏನಂದ್ರೆ ಸ್ಮಾರ್ಟ್ ಯೋಜನೆಯಲ್ಲಿ ನಮ್ಮ ಮಂಗಳೂರು ಉದ್ಧಾರವಾಗಿದೆ ಅಂತೇಳಿ. ನಾನು ಕೇಳೋದು ಇಷ್ಟೇ ಸ್ವಾಮಿ, ಇಲ್ಲಿ ಇರುವುದು ಅಂತೇಳಿ ನಮಗೆ ಬಾಡಿಗೆ ಹೊಡೆಯೋಕೆ ಇರುವುದು ಅಂತೇಳಿ ಎರಡೇ ಒಂದು ಮಾಲು, ಯಾವುದು ಒಂದು ಸಿಟಿ ಸೆಂಟರ್, ಇನ್ನೊಂದು ಫೋರಂ ಮಾಲ್. ಅದೇ ತರ ಹಲವಾರು ಹಾಸ್ಪಿಟಲ್ಗಳಿದೆ. ಆ ಹಾಸ್ಪಿಟಲ್ಗಳಲ್ಲಿ ಲಿಮಿಟೆಡ್ ಹಾಸ್ಪಿಟಲ್ಗಳಲ್ಲಿ ಮಾತ್ರ ನಮಗೆ ಒಂದು ಪಾರ್ಕಿಂಗ್ ವ್ಯವಸ್ಥೆ ಇದೆ. ಬಾಕಿದ್ದದಲ್ಲಿ ಎಲ್ಲಿಯೂ ಕೂಡ ನಮಗೆ ಪಾರ್ಕಿಂಗ್ ವ್ಯವಸ್ಥೆಗಳಿಲ್ಲ. ಶಾಲಾ ಕಾಲೇಜುಗಳಿದೆ, ಅಲ್ಲಿ ಕೂಡ ಪಾರ್ಕಿಂಗ್ ವ್ಯವಸ್ಥೆಗಳಿಲ್ಲ. ನಾವು ಬಿಕಾರಿ ತರ ಯಾರೋ ಹೆದರಿಕೊಂಡು ಬಾಡಿಗೆ ಹೊಡೆಯುವಂತಹ ಪರಿಸ್ಥಿತಿ ಬಂದಿದೆ. ಅದರ ಒಟ್ಟಿಗೆ ಇವಾಗ ಬಂದ ಎಲೆಕ್ಟ್ರಿಕ್ ಆಟೋಗಳಿಂದಾಗಿ ಮತ್ತಷ್ಟು ನಮ್ಮ ಜೀವನ ಹದಗೆಟ್ಟಿದೆ ಸ್ವಾಮಿ. ಇವತ್ತು ನಾವು ಎಲ್ಲರಿಗೆ ಬಂದಿದ್ದೇವೆ ಅಂದರೆ ಒಂದು ತಿಂಗಳಿಗೆ 3700 ರೂಪಾಯಿ ಒಂದು ಹೊಸ ಆಟೋದ ಲೋನ್ ಅನ್ನು ಕಟ್ಟುವ, EMI ಕಟ್ಟುವಂತ ವ್ಯವಸ್ಥೆಗಳಿಗೆ ಕೂಡ ನಮಗೆ ಧಕ್ಕೆ ಬಂದಿದೆ. ಆದ್ರೆ ಕೆಲವರು ಹೇಳ್ಬಹುದು, ಏನು ಸ್ವಾಮಿ 3700 ರೂಪಾಯಿ ದೊಡ್ಡ ಸಂಗತಿ ಅಂತ. ಆದ್ರೆ ಈ 3700 ಮಾತ್ರ ಅಲ್ಲ ಸ್ವಾಮಿ, ನಮಗೆ ಕೂಡ ಮಕ್ಕಳಿದ್ದಾರೆ, ನಮಗೆ ಕೂಡ ವೃದ್ಧಾಪ್ಯ ತಂದೆ ತಾಯಿಗಳಿದ್ದಾರೆ. ಇವರನ್ನು ಸಾಕುವ ಹೊಣೆ ಕೂಡ ನಮ್ಮೆಲ್ಲರ ರಿಕ್ಷಾ ಚಾಲಕರಿಂದಾಗೆ. ಮತ್ತೆ ಕೆಲವರಿಗೆ ಭಾವಿಸಬಹುದು ಆಟೋ ಚಾಲಕರಿಗೆ ಏನು ತೊಂದರೆ ಅಂತೇಳಿ. ಪ್ರತಿಯೊಂದು ಕುಟುಂಬಕ್ಕೂ 4 ಜನ ಮಕ್ಕಳು, ತಾಯಿ ತಂದೆ ಎಲ್ಲ ಸೇರಿ ಒಂದು ಮಿನಿಮಮ್ 4 ಜನ ಹೇಳಿ, ಆ 4 ಜನ ಸಾಕುವಂತ ಕೆಲಸ ಈ 400-300 ದುಡಿಯುವಂತ ಈ ರಿಕ್ಷಾ ಚಾಲಕರ ಮೇಲಿದೆ. ಹಾಗಾಗಿ ನಾನೊಂದು ಕೇಳುವುದಿಷ್ಟೇ, ಒಳ್ಳೆ ಇನ್ನು ಬರುವ ಜನಾಂಗಗಳಿಗೆ ಕೆಲವರಿಗೆ ಭಾವನೆಗಳಿರ್ಬೋದು, ಏನೋ ಮಂಗಳೂರಲ್ಲಿ ಆಟೋ ಚಾಲಕರಿಗೆ ಅತಿಯಾದ ಸಂಭಾವನೆಗಳು ಸಿಗುತ್ತಾ ಇದೆ ಅಂತೇಳಿ. ನಿಜವಾಗಿ ಇಲ್ಲ ಸ್ವಾಮಿ. ಇವತ್ತಿನ ಜನರೇಷನ್ ಅಲ್ಲಿ ನಾನು ಕೇಳೋದಿಷ್ಟೇ, ಆಟೋ ಚಾಲನೆಗೆ ನೀವು ಬಂದು ನಿಮ್ಮ ಜೀವನವನ್ನ ನೀವು ವ್ಯರ್ಥ ಮಾಡಬೇಡಿ. ನಮ್ಮಂತ ಈ ನೋಡಿ ಬೀದಿಯಲ್ಲಿ ಬಂದು ಈ ತರ ಹೋರಾಟ ಮಾಡುವಂತ ವ್ಯವಸ್ಥೆಗಳನ್ನ ನೀವು ನಿರೂಪಿಸಬೇಡಿ. ಇನ್ನಾದರೂ ಕೂಡ ಎಚ್ಚೆತ್ತುಕೊಳ್ಳಿ ಯುವ ಜನರೇ. ನೀವು ಈ ತರದ ಕಂಪನಿಯ ಈ ತರದ ಒಂದು ದುರುದ್ದೇಶ ಪೂರಿತವಾದ ಮಾತುಗಳನ್ನ ಅನುಕರಿಸಿ ನೀವು ಯಾವತ್ತಿಗೂ ತಪ್ಪು ಮಾಡಬೇಡಿ. ಯಾಕೆಂದ್ರೆ ಮಂಗಳೂರಿನಲ್ಲಿ ಮಾತ್ರ ಇಷ್ಟೊಂದು ಆಟೋ ರಿಕ್ಷಾಗಳು ಬಂದ ಕೂಡಲೇ, ಆಟೋ ಎಲೆಕ್ಟ್ರಿಕ್ ಬಂದ ಕೂಡಲೇ ಈ ನಮ್ಮ ಪರಿಸರ ಸುಧಾರಿಸುವುದಿಲ್ಲ. ಇಡೀ ದೇಶನೇ ಉದ್ಧಾರ ಆಗಬೇಕು. ಯಾಕೆ ನಮ್ಮ ಈ ಕೇಂದ್ರ ಗೌರ್ಮೆಂಟಿನ ಉದ್ಯಮ, ಕೇಂದ್ರ ಗೌರ್ಮೆಂಟಿನ ಒಂದು ರೂಲ್ಸ್ ಅಂತೇಳಿ ಹೇಳ್ತಾರಲ್ಲ, ಯಾಕೆ ಇದು ಮಂಗಳೂರಿಗೆ ಮಾತ್ರನಾ ಈ ಕೇಂದ್ರ ಗೌರ್ಮೆಂಟ್ ಈ ಉದ್ದೇಶ? ಆದ್ರೆ ಇಡೀ ಕರ್ನಾಟಕಕ್ಕೆ ಬೇಡವಾ? ಇಡೀ ದೇಶಕ್ಕೆ ಬೇಡವಾ? ಇಂತಹ ಹಲವಾರು ಯೋಜನೆಗಳು ಕೇಂದ್ರ ಸರ್ಕಾರದಿಂದ ಬಂದಿದೆ. ಅಂತ ಹಲವಾರು ಯೋಜನೆಗಳು ಯಾಕೆ ಇಡೀ ದೇಶದಲ್ಲಿ ಆಗುದಿಲ್ಲ? ಯಾಕೆ ಆಗುದಿಲ್ಲ? ಬರೇ ಮಂಗಳೂರಿಗೆ ಮಾತ್ರವ? ನಮ್ಮ ನಮ್ಮ ಈ ಹಿರಿಯ ಆಟೋ ಚಾಲಕರಿದ್ದಾರೆ, ಅವರ ಮಕ್ಕಳನ್ನು ಕಷ್ಟಪಟ್ಟು ದುಡಿಸಿ, ಕಷ್ಟಪಟ್ಟು ಓದಿಸಿ ಇವಾಗ ಮನೆಯಲ್ಲಿ ಕೂತಿದ್ದಾರೆ ಸ್ವಾಮಿ. ಅವರಿಗೂ ಕೂಡ ಒಂದು ಉದ್ಯೋಗ ಸಿಗುವಂತ ವ್ಯವಸ್ಥೆಗಳನ್ನ ಮಾಡಿ.
ಜಿಲ್ಲಾಡಳಿತದ ಈ ತೀರ್ಮಾನದಿಂದ ಮತ್ತಷ್ಟು ಆಟೋ ರಿಕ್ಷಾಗಳು ನಗರವನ್ನು ಸೇರ್ಪಡೆಗೊಂಡರೆ ಅತ್ಯಂತ ಸಣ್ಣ ನಗರ ಮಂಗಳೂರಿನ ರಸ್ತೆ ಹಾಗೂ ಆಟೋ ರಿಕ್ಷಾ ನಿಲ್ದಾಣ ಸೇರಿದಂತೆ ಆಟೋ ರಿಕ್ಷಾ ಚಾಲಕರ ಪರಿಸ್ಥಿತಿ ಹೇಗಿರಬಹುದು ಎಂದು ಊಹಿಸಲು ಅಸಾಧ್ಯ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಅಯ್ಯಯ್ಯೋ, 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 ಅಯ್ಯಯ್ಯೋ! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೋಲೋ ಭಾರತ್ ಮಾತಾ ಕಿ! ವಂದೇ ಮಾತರಂ! ವಂದೇ ಮಾತರಂ! ಅಯ್ಯಯ್ಯೋ! ರಿಕ್ಷಾ ಚಾಲಕರ ಐಕ್ಯತೆ ಚಿರಜೀವಾಗಲಿ! ರಿಕ್ಷಾ ಚಾಲಕರ ಐಕ್ಯತೆ ಚಿರಜೀವಾಗಲಿ! ಜಿಲ್ಲಾಡಳಿತದ ಏಕಪಕ್ಷೀಯ ನಿರ್ಧಾರಕ್ಕೆ ಹೇಳಿ ಧಿಕ್ಕಾರ! ಜಿಲ್ಲಾಡಳಿತದ ಏಕಪಕ್ಷೀಯ ನಿರ್ಧಾರಕ್ಕೆ ಹೇಳಿ ಧಿಕ್ಕಾರ! ರಿಕ್ಷಾ ಚಾಲಕರ ಐಕ್ಯತೆ ಚಿರಜೀವಾಗಲಿ! ರಿಕ್ಷಾ ಚಾಲಕರ ಹೋರಾಟಕ್ಕೆ ಜಯವಾಗಲಿ! ರಿಕ್ಷಾ ಚಾಲಕರ ಐಕ್ಯತೆಯ ಹೋರಾಟಕ್ಕೆ ಜಯವಾಗಲಿ! ರಿಕ್ಷಾ ಚಾಲಕರ ಹೋರಾಟಕ್ಕೆ ಜಯವಾಗಲಿ! ಜಿಲ್ಲಾಧಿಕಾರಿಗಳ ಆದೇಶವನ್ನು ಹಿಂಪಡೆಯದಿದ್ದಲ್ಲಿ ನಿಲ್ಲದು ನಮ್ಮಯ ಹೋರಾಟ.
ಸರ್ಕಾರದಿಂದ ಪರಿಹಾರ ಯೋಜನೆ ದೊರಕಿಲ್ಲ. ನಾವು ಚಾಲಕರು
ನಿಲ್ಲದು ನಮ್ಮಯ ಹೋರಾಟ.
ಮತ್ತೆ ನಾಯಿ.
ವಾಯ್ಸ್ ರೆಡಿ ಇರ್ನ.
ರಿಕ್ಷಾ ಚಾಲಕ ಬಂಧುಗಳೇ, ಪ್ರಧಾನ ಬ್ಯಾನರ್ ಇಲ್ಲಿ ಬನ್ನಿ. ವಸಂತಣ್ಣ, ದಯವಿಟ್ಟು ಕೂತ್ಕೊಳ್ಳಿ ಎಲ್ಲ. ಅಲ್ಲಿ ಪಕ್ಕದಲ್ಲಿ ಆ ಕಡೆ ಕೂಡ ಪಾದಚಾರಿಗಳು ಹೋಗುವಂತ ಜಾಗ, ಅಲ್ಲಿ ಕೂಡ ನಿಂತ್ರೆ ದಯವಿಟ್ಟು ಯಾರು ಕಾಣಲ್ಲ, ದಯವಿಟ್ಟು ಕೂತ್ಕೊಳ್ಳಿ. ಪ್ರತಿ ಸಂಘಟನೆ ಮುಖಂಡರು ಈ ಕಡೆ ಬನ್ನಿ, ಲೀಡರ್ಸ್ ಇಲ್ಲಿ ಬನ್ನಿ ದಯವಿಟ್ಟು. ಇದು ನಮ್ಮ
ಮಾನ್ಯ ಜಿಲ್ಲಾಧಿಕಾರಿಯವರೇ, ಇಂದು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ನಾವು ನಮ್ಮ ಮನೆಯವರನ್ನು ಬಿಟ್ಟು ಬಂದು ಕೂತಿದ್ದೇವೆ. ನಮಗೆ ಏನು ದುಡಿಲಿಕ್ಕೆ ದುಡಿಮೆ ಇಲ್ಲ ಅಂತ ಅಲ್ಲ, ನಮ್ಮ ದುಡಿಮೆಗೆ ಇವತ್ತು ತಣ್ಣೀರು ಬಟ್ಟೆ ಕಟ್ಟುವ ಪರಿಸ್ಥಿತಿಯನ್ನು ನಿಮ್ಮ ಒಂದು ಕಾನೂನಿನಿಂದ ಬಂದಿದೆ. ನಾವು ಇವತ್ತು ನ್ಯಾಯಯುತವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೀವು ಎಲ್ಲಿ ಬೇಕಾದರೂ ಕೇಳಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ನ್ಯಾಯವಾಗಿ ನ್ಯಾಯಯುತವಾಗಿ ದುಡಿತಿದ್ದೇವೆ. ಆದರೆ ನೀವು ಇವತ್ತು ತಂದಂತ ಆದೇಶ ನಮ್ಮ ಒಂದು ಹೊಟ್ಟೆ ಬಾಡಿಗೆ ತಣ್ಣೀರು ಬಟ್ಟೆ ಕಟ್ಟಿ ಮಲಗುವ ಪರಿಸ್ಥಿತಿಗೆ ಬಂದು ಮುಟ್ಟಿದ್ದೇವೆ. ಇವತ್ತು ನೀವು ನಮ್ಮ ಬಳಿ ಬಂದು ಏತಕ್ಕಾಗಿ ನೀವು ಏನು ಅದನ್ನು ಮಾಡ್ತೀರಿ ಎಂದು ವಿವರಿಸಬೇಕು. ಇಲ್ಲದಿದ್ದಲ್ಲಿ ನಾವು ಇಲ್ಲಿಂದ ಹೋಗುವುದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ನಾವೆಲ್ಲ ಒಂದೇ, ನಾವೆಲ್ಲರೂ ಒಂದೇ.
ಆತ್ಮೀಯ ರಿಕ್ಷಾ ಚಾಲಕರ ಆ ಬದಿ
ನನ್ನ ಪ್ರೀತಿಯ ರಿಕ್ಷಾ ಚಾಲಕ ಬಂಧುಗಳೇ, ಇದು ನಿಜವಾಗಿ ಇದು ಸಾಮಾನ್ಯ ಹೋರಾಟ ಅಲ್ಲ. ಇದು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂತಹ ಐತಿಹಾಸಿಕ ಹೋರಾಟ, ರಿಕ್ಷಾ ಚಾಲಕರ ಹೋರಾಟ. ಯಾಕಂತ ಹೇಳಿದ್ರೆ ಇವತ್ತಿನ ಈ ಹೋರಾಟ ನಮ್ಮ ಬದುಕಿಗೆ ಸಂಬಂಧಪಟ್ಟಂತ ಹೋರಾಟ, ಮಾಡು ಇಲ್ಲವೇ ಮಡೆ ಅಂತಕ್ಕಂತ ಒಂದು ಧೀರೋದತ್ತವಾದಂತ ಹೋರಾಟವನ್ನ ಸಾವಿರಾರು ಸಂಖ್ಯೆಯಲ್ಲಿ ರಿಕ್ಷಾ ಚಾಲಕರು ತಮ್ಮೆಲ್ಲ ಭಿನ್ನಾಭಿಪ್ರಾಯಗಳನ್ನ ಬದಿಗಿಟ್ಟು, ನಮ್ಮೆಲ್ಲರ ಉದ್ದೇಶ ಒಂದೇ. ಇವತ್ತು ಏನು ಜಿಲ್ಲಾಧಿಕಾರಿಗಳು ಏಕಪಕ್ಷೀಯವಾಗಿ ಎಲೆಕ್ಟ್ರಿಕ್ ಗಾಡಿಗಳ ಬಗ್ಗೆ ಒಂದು ತೀರ್ಮಾನವನ್ನ ಮಾಡಿದ್ದಾರೆ, ಆದೇಶವನ್ನು ಹೊರಡಿಸ್ತಾರೆ. ಅದೇ ರೀತಿ ಅವರು ವಾಪಸ್ ಪಡೆಯಬೇಕು. ವಾಪಸ್ ಪಡೆಯದಿದ್ದಲ್ಲಿ ನಾವು ಇವತ್ತಿನ ಹೋರಾಟ ಎಚ್ಚರಿಕೆಯ ಕರೆಗಂಟೆ. ಜಿಲ್ಲಾಧಿಕಾರಿಗಳಾಗ್ಲಿ, ಜಿಲ್ಲಾಡಳಿತಕ್ಕಾಗ್ಲಿ ಇದು ಎಚ್ಚರಿಕೆಯ ಕರೆಗಂಟೆ. ನೀವು ವಾಪಸ್ ಪಡೆಯಬೇಕು. ಯಾಕಂತ ಹೇಳಿದ್ರೆ, ಈ ವಾಪಸ್ ಪಡೆಯದಿದ್ರೆ ಈ ಜಿಲ್ಲೆಯ ಸಾವಿರಾರು ಸಂಖ್ಯೆಯ ಆಟೋ ರಿಕ್ಷಾ ಚಾಲಕರ ಬದುಕಿಗೆ ನೀವು ಕೊಳ್ಳಿ ಇಡ್ತಾ ಇದ್ದೀರಾ, ಅವರ ಬದುಕನ್ನು ನೀವು ನಾಶ ಮಾಡ್ತಾ ಇದ್ದೀರಾ. ಇದು ತಿಳ್ಕೊಳ್ಳಿ ಜಿಲ್ಲಾಧಿಕಾರಿ ಅವರೇ. ಆದ್ರಿಂದ ಇವತ್ತು ನಾವು ಒಂದು ಶಿಸ್ತುಬದ್ಧವಾದಂತ ಆಟೋ ರಿಕ್ಷಾ ಚಾಲಕರು ಏನು ಎಂಬುದನ್ನ ಇವತ್ತು ಈ ಜಿಲ್ಲೆಯ ಜನತೆಗೆ ನಾವು ತೋರಿಸಿಕೊಟ್ಟಿದ್ದೇವೆ. ಪೊಲೀಸರು ಬೇಕಾಗಿರಲಿಲ್ಲ ಇವತ್ತು ನಮಗೆ. ಯಾಕೆಂದ್ರೆ ನಾವು ಅಷ್ಟೇ ಶಿಸ್ತಿನಿಂದ ಜ್ಯೋತಿ ಜಂಕ್ಷನ್ ನಿಂದ ಇಲ್ಲಿವರೆಗೂ ನಾವು ಮೆರವಣಿಗೆಯನ್ನ ಮಾಡಿ ನಮ್ಮ ಐಕ್ಯತೆಯನ್ನ ಪ್ರದರ್ಶನ ಮಾಡಿದ್ದೇವೆ, ನಮ್ಮ ಶಿಸ್ತನ್ನ ಪ್ರದರ್ಶನ ಮಾಡಿದ್ದೇವೆ. ನಿಮ್ಗೆಲ್ಲ ಮೂಗು ತೂರಿಸ್ತಿದ್ದೀರಿ, ಏನು ಮೂಗು ಮುರಿತಿದ್ದೀರಿ ರಿಕ್ಷಾ ಚಾಲಕರಂದ್ರೆ? ರಿಕ್ಷಾ ಚಾಲಕರು ಏನು ಅಂತ ನಾವು ತೋರಿಸಿ ಕೊಟ್ಟಿದ್ದೇವೆ. ಆದ್ರಿಂದ ನಾವು ಪ್ರಥಮತವಾಗಿ ಇಲ್ಲಿ ಪೊಲೀಸ್ ಅಧಿಕಾರಿಗಳಿದ್ದಾರೆ. ನಾನು ಈಗಾಗಲೇ ಮೆಸೇಜ್ ಅನ್ನು ಕೂಡ ಅಧಿಕೃತವಾಗಿ ಕೊಟ್ಟಿದ್ದೇನೆ. ನಾವು ಹೋಗಿರುವಂತದ್ದು ಎಲ್ಲಿಗೆ? ನಮ್ಮ ಹೋರಾಟ ಎಲ್ಲಿಗೆ? ಜಿಲ್ಲಾಧಿಕಾರಿ ಕಚೇರಿ ಚಲೋ ಅಂತ ಹೇಳಿ ನಾವು ಬಂದಿದ್ದೀವಿ. ನೀವೇನು ಮಾಡಿದ್ದೀರಿ? ನಮ್ಮನ್ನ ಕ್ಲಾಕ್ ಟವರ್ ಬಳಿ ಅಡ್ಡ ತಡೆದಿದ್ದೀರಿ, ತಡೆದಿದ್ದೀರಿ. ಹಾಗಿರುವಾಗ ನಾವು ಅಲ್ಲಿ ಹೋಗಿ ಅವರಿಗೆ ಮನವಿ ಕೊಡ್ಬೇಕಂದ್ರೆ ನಾವು ಬಂದದ್ದು. ಆದ್ರೆ ನೀವು ಇಲ್ಲಿ ತಡೆದಿದ್ದೀರಿ, ಬ್ಯಾರಿಗೇಟ್ ಹಾಕಿ ತಡೆದಿದ್ದೀರಿ. ಅದಕ್ಕೆ ನಿಮಗೆ ನಾವು ಈಗಾಗಲೇ ತಿಳಿಸಿದ್ದೇವೆ, ಜಿಲ್ಲಾಧಿಕಾರಿ ಇಲ್ಲಿ ಬರಬೇಕು, ಇಲ್ಲಿ ಬರಬೇಕು, ನಮ್ಮ ಮನವಿಯನ್ನ ಸ್ವೀಕಾರ ಮಾಡಬೇಕು. ಅವರಿಗೆ ಬರ್ಲಿಕ್ಕೆ ಆಗದಿದ್ರೆ ಅವರು ಅಧಿಕೃತವಾಗಿ ಅವರಾಗಿ ಯಾರು ಕಳಿಸ್ತಾರೆ ಅವ್ರು ಬರಬೇಕು. ಇಲ್ದಿದ್ರೆ ನಾವು ಇಲ್ಲಿಂದ ಹೇಳೋ ಪ್ರಶ್ನೆನೇ ಇಲ್ಲ. ಹೌದ್ ತಾನೇ? ಹೌದು. ಯಾಕಂದ್ರೆ ಕೊನೆಯಲ್ಲಿ ನಮ್ಮ ಸಂಗಾತಿಗಳ ರಿಕ್ಷಾ ಚಾಲಕರಿದ್ದಾರೆ, ನಮ್ಮ ಅನೇಕ ಮುಖಂಡರು ಇಲ್ಲಿ ಮಾತಾಡ್ಲಿಕ್ಕಿದ್ದಾರೆ, ತುಂಬಾ ಜನ ಮಾತಾಡ್ಲಿಕ್ಕಿದ್ದಾರೆ. ನಮ್ಮ ಆಗ ರಿಕ್ಷಾ ಚಾಲಕ ಪಾರ್ಕಿನಲ್ಲಿ ಇರ್ತಕ್ಕಂಥ ಮುಖಂಡರು ಎಷ್ಟು ಚೆನ್ನಾಗಿ ಈ ರಿಕ್ಷಾ ಚಾಲಕರ ಬದುಕನ್ನ ಮಾಧ್ಯಮ ಮೂಲಕ ಅದನ್ನು ಬಿತ್ತ ಹೇಳಿದ್ರು. ನಿಜವಾಗಿ ಅಷ್ಟು ನೋವಿದೆ ನಮಗೆ. ಆದ್ರಿಂದ ಕೊನೆ ತನಕನೂ ಕೂಡ ನಮ್ಮ ರಿಕ್ಷಾ ಚಾಲಕ ಬಂಧುಗಳು ಧನ್ಯವಾದ ಕೊಡುವ ತನಕನೂ ಇದೇ ಸಂಖ್ಯೆಯ ರಿಕ್ಷಾ ಚಾಲಕರು ಇರಬೇಕು. ನಾವು ಮೊದಲೇ ತೀರ್ಮಾನ ಮಾಡಿದ್ದೇವೆ. ಏನಂತ ಹೇಳಿದ್ರೆ, ಇದು ಅರ್ಧ ಗಂಟೆ, 1 ಗಂಟೆಯ ಪ್ರತಿಭಟನೆ ಅಲ್ಲ. ನಮಗೆ DC ಅವರು ಇಲ್ಲಿ ಬಂದು ನಮ್ಮ ಮನವಿ ಸ್ವೀಕಾರ ಮಾಡುವವರೆಗೂ ನಮ್ಮ ಹೋರಾಟ ನಡೆಯುತ್ತೆ.
ಇದು ಪೊಲೀಸರ ಜವಾಬ್ದಾರಿ. ಪೊಲೀಸ್ ಅಧಿಕಾರಿಗಳು ಈಗಿಂದ ಈಗಲೇ ಅದಕ್ಕೆ ತಯಾರಿ ಮಾಡಬೇಕು. ಇಲ್ದಿಂದ ನಾವು ಇಲ್ಲಿಂದ ಏಳೋದಿಲ್ಲ, ಕದಲೋದಿಲ್ಲ ಅಂತ ಹೇಳಿ ದೃಢ ತೀರ್ಮಾನ ಮಾಡಿ ನಾವಿಲ್ಲಿ ಬಂದಿದ್ದೇವೆ. ಇದು ಪ್ರಥಮತವಾಗಿ ಹೇಳಿರ್ತಕ್ಕಂಥ ಒಂದು ವಿಚಾರ. ಎರಡನೇದಾಗಿ ನೋಡಿ, ಎಲೆಕ್ಟ್ರಿಕ್ ಗಾಡಿಗಳ ಬಗ್ಗೆ ಮಾತೆತ್ತಿದರೆ ಇದು ಕೇಂದ್ರ ಸರ್ಕಾರದ ತೀರ್ಮಾನ ಅಂತ ಹೇಳ್ತಾರೆ. ನಮಗೂ ಗೊತ್ತಿದೆ ರೀ, ನಿಮ್ ತೀರ್ಮಾನ ಏನು, ಯಾವ ಸರ್ಕಾರ ನಮಗೂ ಗೊತ್ತಿದೆ. ಆದ್ರೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೀವು ಏಕಾಏಕಿಯಾಗಿ ಎಲೆಕ್ಟ್ರಿಕ್ ಗಾಡಿಗಳನ್ನ ಏನು ಓಡಾಡ್ಲಿಕ್ಕೆ ಜಿಲ್ಲೆಯಾದ್ಯಂತ ನೀವು ಆದೇಶವನ್ನು ಹೊರಡಿಸಿದಿರಿ. ಆದ್ರೆ ಪಕ್ಕದಲ್ಲಿ ಒಂದು ಉಡುಪಿ ಜಿಲ್ಲೆ ಇದೆಯಲ್ಲ, ಅಲ್ಲಿಲ್ಲ ಈ ತೀರ್ಮಾನ, ರಾಜ್ಯದ ಬೇರೆ ಕಡೆ ಇಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಆಗಿರುವಂತ ತೀರ್ಮಾನ ಆದೇಶಕ್ಕೆ ಅದರ ಹುನ್ನಾರವೇನು? ನಾವು ನೇರವಾಗಿ ಹೇಳ್ತಾ ಇದ್ದೇವೆ, ಎಲೆಕ್ಟ್ರಿಕ್ ಕಂಪನಿಗಳ ಜೊತೆ ಇಲ್ಲಿನ ಜಿಲ್ಲಾಡಳಿತ ಚೆಲ್ಲಾಟವಾಡಿದೆ, ಚಕ್ಕಂದಾಡಿದೆ. ಅದರ ಭಾಗವಾಗಿ ನೋಡಿ, ಅವರು ಪಾರ್ಕ್ ಪಾರ್ಕಿಗೆ ಬಂದು ಕರಪತ್ರವನ್ನು ಹಂಚ್ತಾ ಇದ್ದಾರೆ ನೋಡಿ, ಹಂಚ್ತಾ ಇದ್ದಾರೆ. ನಾವು ಇಲ್ಲಿ ಸ್ಪಷ್ಟಪಡಿಸ್ತಿದ್ದೇವೆ, ಎಲೆಕ್ಟ್ರಿಕ್ ಗಾಡಿಗಳಲ್ಲಿ ದುಡಿತಕ್ಕಂತ ರಿಕ್ಷಾ ಚಾಲಕರ ವಿರುದ್ಧ ನಮ್ಮ ದ್ವೇಷ ಇಲ್ಲ, ನಮ್ಗೆ ಅವರ ಬಗ್ಗೆ ಏನೋ ಕೋಪ ಇಲ್ಲ. ಪ್ರಶ್ನೆ, ಇಂಥ ತೀರ್ಮಾನ ಮಾಡಿರ್ತಕ್ಕಂಥ ಜಿಲ್ಲಾಡಳಿತದ ಆದೇಶ ಇದೆಯಲ್ಲ, ಇದರ ವಿರುದ್ಧ ನಮ್ಮ ಗಟ್ಟಿ ಧ್ವನಿ ಇವತ್ತು ನಾವು ಮೊಳಗಿಸ್ತಾ ಇದ್ದೇವೆ. ಆದ್ರಿಂದ ನೀವ್ ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ? ನೀವು ಇಲ್ಲಿ ಆ ಎಲೆಕ್ಟ್ರಿಕ್ ಗಾಡಿಗಳನ್ನ ಇಲ್ಲಿ ಮಾಡ್ಬೇಕಾದ್ರೆ, ಓಡಿಸ್ಬೇಕಾದ್ರೆ ನೀವು ನಮ್ ಜೊತೆ ಕೇಳಿದ್ದೀರಾ? ನಾವು ಇಲ್ಲಿ ರಿಕ್ಷಾವನ್ನೇ ನಂಬಿ ಬದುಕನ್ನ ಸಾಗಿಸ್ತಿದ್ದೇವೆ. ಸಾವಿರಾರು ಸಂಖ್ಯೆಯ ರಿಕ್ಷಾ ಚಾಲಕರು ರಿಕ್ಷಾವನ್ನೇ ನಂಬಿದ್ದೇವೆ. ಆದ್ರೆ ನಮ್ಮ ಮುಖಂಡರಿದ್ದಾರೆ, ನಮ್ಮ ಹಿರಿಯರಿದ್ದಾರೆ, ನಮ್ಮ ಏಳೆಂಟು 10 ಸಂಘಟನೆಗಳಿದೆ, ರಿಕ್ಷಾ ಚಾಲಕರ ಪರವಾಗಿ ಧ್ವನಿ ಎತ್ತಕ್ಕಂತ ಸಂಘಟನೆ ಇದೆ. ಅವರ ಮುಖಂಡರನ್ನ ಕರೆದು ಜಿಲ್ಲಾಧಿಕಾರಿ ಕಚೇರಿ ಒಳಗಡೆ ಎಲ್ಲಾ ಮೀಟಿಂಗ್ ಆಗುತ್ತೆ. ಮಾಫಿಯಾಗಳಲ್ಲಿ ದಂಧೆಕೋರರ ದಗಲ್ಬಾಜಿಗಳ ಮೀಟಿಂಗ್ ಜಿಲ್ಲಾಧಿಕಾರಿ ಕಚೇರಿ ಒಳಗಡೆ ನಡೆಯುತ್ತೆ. ಆದ್ರೆ ಈ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಬಡಪಾಯಿ ರಿಕ್ಷಾ ಚಾಲಕರಿದ್ದಾರೆ ಪಾಪ, ಅವರ ಬದುಕಿಗೆ ಇಂಥ ಆದೇಶ ಹೊರಡಿಸಬೇಕಾದ್ರೆ ನಮ್ಮ ಮುಖಂಡರ, ರಿಕ್ಷಾ ಚಾಲಕರ ಅಭಿಪ್ರಾಯಗಳನ್ನು ಕೇಳಬೇಕಿತ್ತು. ಹೌದ್ ತಾನೆ? ಹೌದ್ ತಾನೆ? ನಮ್ಮ ಅಭಿಪ್ರಾಯ ಕೇಳಿದ್ರೆ ಇವರು ಕೇಳದೆ ಏಕಪಕ್ಷೀಯವಾಗಿ ತೀರ್ಮಾನ ಮಾಡಿಬಿಟ್ರು. ಅಂದ್ರೆ ನಾವೇನ್ ಮಾಡ್ಬೇಕು? ನಾವೇನ್ ಮಾಡ್ಬೇಕು? ಮಂಗಳೂರು ಸಿಟಿ ಅಂದ್ರೆ ಇದು ಬಾರಿ ದೊಡ್ಡ ಸಿಟಿ ಅಂತಲ್ಲ, ಮೆಗಾ ಸಿಟಿ ಅಲ್ಲ, ಇದು ಸಣ್ಣ ಸಿಟಿ. ಈ ಸಣ್ಣ ಸಿಟಿಯ ಒಳಗಡೆ ಈಗಾಗಲೇ 7ರಿಂದ 9 ಸಾವಿರ ರಿಕ್ಷಾ ಚಾಲಕರು ಪಾಪ ಇವತ್ತು ಬದುಕಿಗಾಗಿ ಪರಿತಪಿಸ್ತಾ ಇದ್ದಾರೆ, ಬಾಡಿಗೆ ಸಿಗ್ತಾ ಇಲ್ಲ, ಇವತ್ತು ಬಾರಿ ಕಷ್ಟ ಪಡ್ತಾ ಇದ್ದಾರೆ. ಅಂತದ್ರಲ್ಲಿ ನೀವು ಈ ಆದೇಶವನ್ನು ಹೊರಡಿಸಿ ನಾಳೆಯ ದಿನ 25ರಿಂದ 50 ಸಾವಿರ ರಿಕ್ಷಾಗಳು ಓಡಾಡಿದ್ರೆ ನಾವೆಲ್ಲಿ ಹೋಗ್ಬೇಕು?
ನಾವೆಲ್ಲಿ ಹೋಗ್ಬೇಕು? ನಾವು ಸಾಯ್ಬೇಕಷ್ಟೇ. ಆದ್ರಿಂದ ಇವತ್ತು ನೋಡಿ, ನೀವು ಏನು ಬಾರಿ ಬಾರಿ ಗನಂದಾರಿ ಕೆಲಸ ಮಾಡಿದಾಗೆ ಪೊಲೀಸ್ನವ್ರು ಏನು, ಏ ನಿಲ್ರಪ್ಪ, ಪಾರ್ಕಲ್ಲಿ ನಿಲ್ಲಿ, ಪಾರ್ಕಲ್ಲಿ ನಿಲ್ಲಿ. ನೀವು ಪಾರ್ಕಲ್ಲಿ ನಿಲ್ಬೇಕಂತ ಹೇಳುವವರು ನೀವೇ. ನೀವು 20ರಿಂದ 22 ಗಾಡಿ ಆದ್ರೆ ಫೋಟೋ ತೆಗೆದು ನಮ್ಮ ಮೇಲೆ ಕೇಸ್ ಹಾಕುದು ನೀವೇ. ಅದೇ ಪಾರ್ಕಲ್ಲಿ ಜಾಸ್ತಿ ರಿಕ್ಷಾ ಇರಬಾರ್ದು ಅಂತೇಳಿ, ಹೌದಾನೆ? ಹಾ, ನೀವು ಎಲ್ಲ ರಿಕ್ಷಾ ಬಂದು ಪಾರ್ಕಲ್ಲಿ ನಿಲ್ಲಿ, ಪಾರ್ಕಲ್ಲಿ ನಿಲ್ಲಿ. ನಾವು ಕೇಳ್ತಾ ಇದ್ದೇವೆ, ನಾವಿವತ್ತು ಈ ಹೋರಾಟದಲ್ಲಿ ಜಿಲ್ಲಾ ಆಡಳಿತದ ಜುಟ್ಟು ಹಿಡಿಯಲಿಕ್ಕೆ ಬಂದಿಲ್ಲ, ನಗರ ಪಾಲಿಕೆಯ ಜುಟ್ಟು ಹಿಡಿಯಲಿಕ್ಕೆ ಬಂದಿದ್ದೇವೆ. ಯಾಕೆ ಹೇಳಿ? ಆ ಬಾರಿ ಹೇಳಿದ್ರು smart city, smart city ಅಂದ್ರೆ, ಸ್ಮಾರ್ಟ್ ಸಿಟಿ ಅಂದ್ರೆ ಏನು, ಸ್ವರ್ಗವನ್ನೇ ತಂದು ನಿಮ್ಮ ಕಾಲಬುಡದಲ್ಲಿ ಇರ್ತೇವೆ ಅಂತ ಹೇಳಿದ್ರು. ಆದ್ರೆ ನಮ್ಗೆ ಗೊತ್ತಿಲ್ಲ, 325 ಪಾರ್ಕ್ ಇದ್ದದ್ದು ಈಗ 115ಕ್ಕೆ ಬಂದಿದೆ. ಪಾರ್ಕೇ ಇಲ್ಲ. ನಾವು ಗಿರ್ಗಿರ್ ತಿರುಗಿದಾಗೆ ತಿರುಗಾಡ್ತಾ ಇದ್ದೇವೆ. ಯಾರು ಇದಕ್ಕೆ ಹಾಕ್ಬೇಕಲ್ಲ, ಅದಕ್ಕೆ ಎಲ್ಲಿ ಕೊಡ್ತಾರೆ ನಮ್ಗೆ? 115 ಪಾರ್ಕ್ ಅಲ್ಲಿ, ಈಗ ಅಧಿಕೃತವಾಗಿ ಇರ್ತಕ್ಕಂಥ ಪಾರ್ಕ್ ಅಲ್ಲಿ ನಾವ್ ಎಲ್ಲಿ ನಿಲ್ಬೇಕು? ಎಲ್ಲಿ ನಿಲ್ಬೇಕು? ಈಗಾಗಲೇ 9,000ದಷ್ಟು ರಿಕ್ಷಾ ಇದೆ, ಪಾರ್ಕ್ ಇಲ್ಲ. ಪಾರ್ಕ್ ಮಾಡಬೇಕಾದವರು ಯಾರು? ಎಲ್ಲ ರಸ್ತೆ ಅಗಲೀಕರಣ, ಸ್ಮಾರ್ಟ್ ಸಿಟಿ ಹೆಸರಲ್ಲಿ ಎಲ್ಲ ಪಾರ್ಕ್ಗಳನ್ನ ಕಿತ್ತಾಕಿದ್ದಾರೆ. ಇವತ್ತು ಪಾರ್ಕೇ ಇಲ್ಲ. ಇದು ಇಂಥ ಪರಿಸ್ಥಿತಿ ನಮ್ಮೊಳಗಡೆ ಇದೆ ಬಂಧುಗಳೇ. ಆದ್ರಿಂದ ನೀವು ಕೇಂದ್ರ ಸರ್ಕಾರ ತೀರ್ಮಾನ ಹೇಳ್ತೀರಾ, ಇಲ್ಲಿ ಮಧ್ಯದೊಳೊಂದು ಸರ್ಕಾರ ಇದೆ. ನಾವು ಹೇಳೋದು ರಿಕ್ಷಾ ಚಾಲಕರು ನಮ್ಮ ರಾಜಕೀಯವನ್ನು ಬದಿಗಿಡೋಣ, ಬದುಕಿನ ಪ್ರಶ್ನೆ ಮಾತಾಡೋಣ. ನಾವು ಹೇಳೋದು ಈ ಎರಡೂ ಸರ್ಕಾರ ನಮ್ದೇ. ಏನ್ ಹೇಳ್ತೀರಾ? ಎರಡೂ ಸರ್ಕಾರ ನಮ್ದೇ. ನಮ್ಮ ಆಗ ನಮ್ಮ ಮುಖಂಡರು ಘೋಷಣೆ ಆಗ್ತಾ ಬಂದ್ರು, ಭಾರಿ ಖುಷಿ ಆಯ್ತು. ಏನು ಈ ಸರ್ಕಾರದಲ್ಲಿ ಆ ಜನಪ್ರತಿನಿಧಿ ಇದ್ದಾರಲ್ಲ, ಅವರ ಆಕಾಶದ ಉದುರಿ ಬಿದ್ದವರಲ್ಲ, ನಮ್ಮ ಮಧ್ಯೆನೇ ಎದ್ದು ಬಂದವರು. ಹೇಗೆ ಎದ್ದು ಬಂದಿದೆ? ನಾವೇ ಮತ ಹಾಕಿ, ಹೌದಾನೆ? ಪಾಪ ರಿಕ್ಷಾ ಚಾಲಕರು ಚುನಾವಣೆ ಬಂದ್ಬಿಟ್ರೆ ನಮ್ಮನ್ನು ಎಷ್ಟು ಯೂಸ್ ಮಾಡ್ತಾರೆ, ಎಷ್ಟು ಉಪಯೋಗ ಮಾಡ್ತಾರೆ. ನಾವು ಅವರಿಗೆ ಜೈ, ಇವರಿಗೆ ಜೈ, ಕೊನೆಗೆ ನಮ್ ಜೈಗೆ ಹೇಳುವವರು ಯಾರಿಲ್ಲ, ನಮ್ಗೆ ಜೈ ಹೇಳುವವರು ಯಾರಿಲ್ಲ. ನೋಡಿ, ಇವತ್ತು ಅಲ್ಲಿಂದ ಇಲ್ಲಿ ಮೆರವಣಿಗೆ ಮಾಡಿದರೆ ಯಾರಿದ್ದಾರೆ? ಯಾರಿದ್ದಾರೆ? ಸರ್ಕಾರ ನಮ್ದು ಅಂತ ಹೇಳ್ತೇವೆ. ಈ ಸರ್ಕಾರದ ಜುಟ್ಟು ಹಿಡಿಬೇಕೋ ಬೇಡವೋ? ಹಿಡ್ಬೇಕೋ ಬೇಡವೋ? ಹಿಡಿಬೇಕು. ಯಾಕಂತ ಹೇಳಿದ್ರೆ ಅದು ಸರ್ಕಾರ ನಮ್ದು, ನಮ್ದು ಸರ್ಕಾರ ಎರಡು ಕೂಡ. ಆದ್ರಿಂದ ನಾ ಇವತ್ತು ಹೇಳ್ತಾ ಇದ್ದೇವೆ, ನಮ್ಮ ರಾಜ್ಯ ಸರ್ಕಾರಕ್ಕೂ ನಮ್ಮ ಮೆಸೇಜ್ ಅನ್ನ, ಮನವಿಯನ್ನೆಲ್ಲ ಕೊಟ್ಟಿದ್ದೇವೆ. ನಿಮ್ಮ ಮುಂದಾಳತ್ವದಲ್ಲಿ ಏನ್ ಹೇಳ್ತಾರೆ ಇವರು? ಕೇಂದ್ರ ಸರ್ಕಾರ ತೀರ್ಮಾನ ಏನು ಮಾಡ್ಲಿಕ್ಕೆ ಆಗಲ್ಲ, ಆಗಲ್ಲ ಅಂತ. ನಾನು ಒಂದು ವಿಚಾರ ಹೇಳ್ತೀನಿ, ಮಾಧ್ಯಮ ಮಿತ್ರರು ಇದ್ದಾರೆ, ಏನಾಗಲ್ಲ? ಈ ದೇಶದ ಕೇಂದ್ರ ಸರ್ಕಾರ ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ಮಾಡಿತು, ಈ ನಮಗೆ ಅನ್ನ ನೀಡ್ತಕ್ಕಂಥ ಅನ್ನದಾತ ರೈತರು, ರೈತರ ಕರಾಳ ಶಾಸನವನ್ನ ಇದೇ ಕೈಯಲ್ಲಿ ಅವರು ಜಾರಿ ಮಾಡಿದಲ್ಲ. ರೈತರ ಹೋರಾಟ ದೇಶದಲ್ಲಿ ಎದ್ದು ಬಂತು. ಲಕ್ಷಗಟ್ಟಲೆ ರೈತರು ಡೆಲ್ಲಿಯಲ್ಲಿ ಕೂತ್ರು, 1.5 ವರ್ಷ ಕೂತ್ರು.
ಯಾವ ಕೈಯಲ್ಲಿ ಕರಾಳ ಶಾಸನವನ್ನ ಜಾರಿ ಮಾಡಿದ್ರು, ಅದೇ ಕೈಯಿಂದ ವಾಪಸ್ ಪಡೆದ್ರು.
ಮೊಬೈಲ್ ಲಿಂಕ್ ಮಲ್ತ ಫೋನ್ ಮಲ್ಪರ ನಾಚಿಕೆ ನಿಕ್ಲೆಗೆ, ನಿಕ್ಲೆ ನಾಚಿಕೆ, ನಿಕ್ಲೆ ನಾಚಿಕೆ. ಎಂಕುಲ ಓಟು ಕೊರ್ತಾ, ಎಂಕುಲ ಓಟು ಕೊರ್ತಾ, ಎಂಕುಲ ಕಾರಾಡಿ ಬತ್ತದ ನಟ್ಟು ನಕುಲು ನಿಕ್ಕುಲು, ನಿಕ್ಕುಲು ನಟ್ಟು ನಕುಲೆ, ನಟ್ಟು ನಕುಲು. ಏನೇ ಬ್ಯಾಟ್ರಿ ಚಾಲಿತ ರಿಕ್ಷಾದ ಸಮಸ್ಯೆನು ನಿಕ್ಕುಲು ಮಲ್ತುಜಾರ್ ಪಣ್ಣಂಡ ದುಂಬುದ ದಿನಟು ಮಹಾನಗರ ಪಾಲಿಕೆದ ಮಿತ್ತು ಮುಟ್ಟುನು ಮಿತ್ತರ್ರ ಬುಡ್ ಪೂಜಾ. ಏನೇ ರಾಜ್ಯ ಸರ್ಕಾರದ ವಿಧಾನಸಭೆ ಮುಟ್ಟರ ಬುಡ್ ಪೂಜಾ. ಜಿಲ್ಲಾಧಿಕಾರಿನ ಎತ್ತಂಗಡಿ ಮಲ್ಪನ ಮಾಟ್ಲ ಎಂಗ್ಲು ಹೋರಾಟ ಮಲ್ಪ. ಎಣ್ಣೆ ಎಂಕಲ ಹೋರಾಟನು, ಎಣ್ಣೆ ಎಂಕಲ ಹೋರಾಟನು ನೆಕ್ಕು ನಿಕಲ ಒಂಜೆ ಅಂತಗು ಕಂತಜಾರ್ ಪಂಡಾಂಡ ದುಂಬುದ ದಿನಟು ಮಲಮಲ್ಲ ಜಂಕ್ಷನ್ ಬಂದ್ ಮಲ್ತದೆ. ರಸ್ತೆ ತಡೆ, ಮಾನವ ಸರಪಳಿ ಇಂಚಿನ ಒಂಜಿ ಪ್ರತಿಭಟನಾ ಹೋರಾಟ ಮುಖಾಂತರ ಎಂಕಲ್ನ ಎಂಕಲ್ನ ಎಂಚಿನ ಉಂಡ, ಎಂಕಲ್ನ ಎಂಚಿನ ಹೋರಾಟ ಉಂಡ ಅವಿನ ದುಂಬುದ ದಿನಟು ಮಲ್ಲ ಮಲ್ತದ, ಮಲ್ಲ ಮಲ್ತದ. ನಿಕ್ಕಲೆಗ್ ರಾಜ್ಯ ಸರ್ಕಾರ ಆಗ್ಬೇಕು, ಕೇಂದ್ರ ಸರ್ಕಾರಗಳು. ಮುಲ್ತ MP ಎಲ್ಲರು, ಮುಲ್ತ MP ಎಲ್ಲರು. MP ಒಂಜಿ ಒಂಕುಲು ವಿಷ ಪೋದು ಪಂಡಲ ಆ MP ಒಂಜಿ ಗಣನೆಗೆ ತೊಂದುಜರು, ಗಣನೆಗೆ ತೊಂದಿಜರು. ಆರಣ ಆಡಿ ಸೌನಂಚಿನ ಒಂಜಿ ಒಂಜಿ ಷಡ್ಯಂತ್ರ ರಾಜಕಾರಣಿಗಳು ಈ ನೆತ್ತ ಪಿರಾವುಡು ಉಲ್ಲೇರು ಪನ್ಪಿನ ಒಂಜಿ ಎಚ್ಚರಿಕೆಯನ್ನು ಕೊರ್ಪ, ಎಚ್ಚರಿಕೆಯನ್ನು ಕೊರ್ಪ. ಇದೆಲ್ಲ ಅಧಿಕಾರಲ, ಜಿಲ್ಲಾಧಿಕಾರಲ ಎಂಕಲ ಸಮಸ್ಯೆಯನ್ನು ಸರಿ ಮಲ್ಪ್ಲೆ. ಸರಿ ಮಲ್ತಿ ಜಿಂಡ ಎಂಕ್ಲು ರೋಡುಗೆ ಜೊತೆ ಹೋರಾಟ ಮಲ್ಪನು ನಿಶ್ಚಿತ, ನಿಶ್ಚಿತ, ನಿಶ್ಚಿತ ಪಂಡು ಎನ್ನರ ಅಡ್ಡ ಪಾತ್ರ ಮುಗಿಪು. ಜೈ ಹಿಂದ್, ಜೈ ಕರ್ನಾಟಕ.
ಎಂಕುಲು ಬಾಣ ಹೆಪ್ಪೆಟ್ಟೆ ನಿಕ್ಕಲೆಗೂ ಗೊತ್ತುಪ್ಪು, ಏರು DC, ಏರು ತಹಶೀಲ್ದಾರ್, ಏರು ಪೊಲೀಸ್ ಕಮಿಷನರ್ ಪಂಡದೆ ಎಂಕ್ಲೆ ಗೊತ್ತುಪ್ಪು. ನೀ ಖಾಲಿ ಆಟೋ ಬಿಟ್ರೆ ಅಣ್ಣ 35 ರೂಪಾಯಿ ಕೊರ್ಪಿನ ಪ್ಯಾಸೆಂಜರ್ ಮಾತ್ರ ಗೊತ್ತು. ಅಂಚಾದುಪ್ಪನಾಗ ಯಾನ್ ಪನ್ಪೆ, ಇಂಚಿನ ಮಾತ ಆಶ್ವಾಸನೆ ನನ ಕೊರ್ನಾಂಡ ಎಂಕುಲು ಬದುಕು ಪೋಂಡಲ ಮಲ್ಲೆಜ್ಜಿ. ಎಂಕುಲು ನನ್ನ ಬೀದಿ ಹೋರಾಟ ಅವು ಒಂದು ಪಂಡ ಮಲ್ಪುಜ. ನಿಕ್ಕಲ ಪಾತೆರೆಗೆ ಎಂಕುಲು ಏನೆಲ್ಲ ವಿಶ್ವಾಸ ದೆಪ್ಪುಜ. ಏನೆಲ್ಲ ವಿಶ್ವಾಸ ದೆಪ್ಪುಜ. ದಾಯೆಂದ್ ಪಂಡ ಈತ ದಿನ ನಿಕುಲು ಕೊಡ್ತಿನ ವಿಶ್ವಾಸ ಯಾವು? ಬೀದಿಗೆ ಬೈದ, ಬೀದಿಗೆ ಬೈದ. ಎಂಚ ಮನ್ಪರ್ ನಿಕುಲು? ದಾದ ಪನ್ಪರು?
ಸಮಸ್ಯೆ ಏನಿದೆ ಅಂತ ಅದು ಅವ್ರಿಗೆ ಗೊತ್ತುಂಟು ಸರ್. ಹಾಗಾಗಿ ಜಿಲ್ಲಾಧಿಕಾರಿಗಳು ಅವರನ್ನೇ ಕಳಿಸ್ಬೋದಿತ್ತಲ್ಲ, ತಮ್ಮನ್ನೇ ಕಳಿಸಿದ್ರು?
ನೆಕ್ಸ್ಟ್ DC ಇಲ್ಲ ಅಂದ್ರೆ AC ಬರ್ತಾರೆ, AC ಇಲ್ಲ ಅಂದ್ರೆ ನನ್ನೇ ಕಳಿಸ್ತಾರೆ. ತಹಶೀಲ್ದಾರೇ ಬರ್ಬೇಕು ಯಾವ್ದೋ ಮನವಿ ತಗೋಬೇಕಾದ್ರೆ. ತಹಶೀಲ್ದಾರ್ ಬರ್ತಾರೆ, ಇಲ್ಲ AC ಬರ್ತಾರೆ, ಇಲ್ಲ DC ಬರ್ತಾರೆ.
ಏ, ಒಂದ್ ನಿಮಿಷ ನಿಲ್ಲೆ, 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 ನಿಲ್ಲೆ.
ಇಲ್ಲ ಇಲ್ಲ, ನೋಡಿ, ನಮ್ಗೇನಿಲ್ಲ. ಇಲ್ಲ, ಅವ್ರು
ಆದೇಶದ ವರದಿಯಲ್ಲಿ ಈ ಆಟೋ ರಿಕ್ಷಾಗಳನ್ನು, ಇವಿ ಆಟೋ ರಿಕ್ಷಾಗಳನ್ನು ನಿಯಂತ್ರಿಸುವ ಬಗ್ಗೆ ಎಕಡೆ ಖಾಲಿ 115 ರದ್ದು ಬಂದ ನವೀನ ದೆಪ್ಪದು ಒಕ್ಕೂಟದ ಬೇಡಿಕೆಯ ಪ್ರಕಾರ 115ರ ಆದೇಶದ ವರದಿಯನ್ನು ಈ ಆಟೋ ರಿಕ್ಷಾಗಳನ್ನು ನಿಯಂತ್ರಿಸುವ ಬಗ್ಗೆ ಪಂಡ ಅವೇನು ಕಂಟ್ರೋಲ್ ಮಾಡ್ಕೊಂಡು ಪಂಡ ವಾ ರೀತಿ ಕಂಟ್ರೋಲ್ ಮಾಡ್ಕೊಂಡು 115 ಉಂಟು. ಅವೇನು ಆರು ಎಲ್ಲ ಪರಿಶೀಲನೆ ಮಂತದ ಎಲ್ಲ ಮೀಟಿಂಗ್ ಕಂಟ್ರೋಲ್ ಒಂಜಿ ಅವೇನು ಮುಲ್ಪರ್ದು ನಿರ್ಬಂಧನ ಮನ್ಪೇರು ಇಜ್ಜಿನಂಡ ಇಂಚಿನ ಒಂಜಿ ಕಟ್ಟೆಟ್ ಒಂಜಿ ಆಪು ಒಂಜಿ ಸ್ಟಾಪ್ ಮನ್ಪೇರು ಇಜ್ಜಿನಂಡ ಒಂಜಿ ನಿಯಂತ್ರಣ ದೀಪೇರು ಈತೆ ಗಾಡಿ. ಅಂಚಾದುಪ್ಪುನಾಗ 5ನೇ ತಾರೀಕು ತಪ್ಪಗ ಒಂದು ನಿಮಿಷ, ಬೊಕ್ಕ ನಿಮಿಷ ಬೊಕ್ಕ ನಿಮಿಷ. ಈ ರಿಕ್ಷಾಗಳನ್ನು ನೋಂದಣಿಯನ್ನು ನಿಲ್ಲಿಸುವ ಬಗ್ಗೆ ಪಂಡ ರಿಜಿಸ್ಟ್ರೇಷನ್ ದಲ್ಲ ಉಂತವನ ಬಗ್ಗೆ ಎಲ್ಲ 5ನೇ ತಾರೀಕು ತನ್ನ ಇತ್ಯರ್ಥ ಆಪು.
ಆತು ಮುಟ್ಟ.